ಅದಕ್ಕೆ ಕಾಶಪ್ಪನ ಒಂದೀಟು ತ್ರಾಸ್ ತಗೋಬೇಡ, ಒಂದೀಟ ಮುಕುಳಿಯವ್ರು ಕುಂದ್ರ.
ಆಹಾ. ಇಲ್ಲಪ್ಪ.
ಅದಕ್ಕೆ ಇರ್ಲಿ. ಪ್ರಪ್ರಥಮದಲ್ಲಿ ಬಂದು ಓಂ ಸರ್ವ ಮಂಗಳ ಮಾಂಗಲ್ಯೆ, ಓಂ ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ಎಂದು ಹೇಳುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಿಕೆಯಾಗಿರುವಂಥ ನನ್ನ ತಾಯಿ ಪಂಚಮುಖದ ಪರಮೇಶ್ವರಿಯ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮವನ್ನು ಅರ್ಪಿಸುತ್ತಾ ಅದೇ ರೀತಿಯಾಗಿ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಯಾವ ಚಂಚಲಿಯ ಮಠದೊಳಗ ಹಿಂಬಾಗಿ ನೆಲೆಸಿ ಯಾವ ಭಕ್ತರ ಭವಬಂಧನವನ್ನ ದೂರ ಮಾಡಕ ಧರೆಗೆ ಎದುರುವಂತ ನನ್ನ ತಾಯಿ ಚಿಂಚಲಿಯ ಮಾಯಕ್ಕನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸುತ್ತಾ ಅದೇ ರೀತಿಯಾಗಿ ಯಾವ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಯಾವ ಹಿರೇಶರೀಕೆರೆ ಗ್ರಾಮದೊಳಗ ಹಿಂಬಾಗಿ ನೆಲೆಸಿರುವಂತ ನನ್ನ ತಾಯಿ ಕರಿಯಮ್ಮನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸುತ್ತಾ ಅದೇ ರೀತಿಯಾಗಿ ಈ ಎರಡು ಕಲಾಸಂಘಗಳ ಡೊಳ್ಳಿನ ಗಾಯನವನ್ನು ಕೇಳಕ ಕೂಡಿರುವಂತ ಎಲ್ಲ ನನ್ನ ತಾಯಿ ಬಳಗಕ್ಕಾತ, ತಂದೆ ಬಳಗಕ್ಕಾತ, ಅಣ್ಣನ ಬಳಗಕ್ಕಾತ ಈ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮವನ್ನು ಅರ್ಪಿಸುತ್ತಾ ಅದಕ್ಕೆ ಕಶ್ಯಪಣ್ಣ ಈ ಜಗತ್ತಿನೊಳಗ ಮಾನವಾಗಿ ಹುಟ್ಟ್ಯಾನಪ್ಪ ಅಂತಂದ್ರ ಮನುಷ್ಯ ಮನ ಮಾನವನಾಗಿ ಏನಪ್ಪಾ ಅಂತಂದ್ರ ಎಡುವುದು ಸಹಜ ಐತಿ, ಹೌದಿಲ್ಲ?
ಹೌದ. ಆಹಾ. ಹಲೋ ಹಲೋ. ಹೌದ. ಆಹಾ. ಹೇಳುತ್ತಾ ಆಹಾ, ಅವ್ರು ಯಾರಿವ? ಹೌದ. ಅರ್ಪಿಸುತ್ತ ಆಹಾ. ಹೌದ್ ಹೌದ. ಆಹಾ. ಅವ್ರು ಯಾರಿವ? ಅರ್ಪಿಸುತ್ತ ಹಾ. ಹೌದ. ಆಹಾ. ಅರ್ಪಿಸುತ್ತ ಹಾ. ಹೌದ್ ಹೌದ. ಆಹಾ, ತಮ್ಮನ ಬಳಕ. ಹಾ. ಅರ್ಪಿಸುತ್ತ ಹಾ ಹಾ, ಹೆಂಗಾಗೈತಿ? ಆಹಾ. ಹೌದ್ ಹೌದ್ ಹೌದಲ್ಲ. ಹೌದ.
ಕುಂತ ಮನುಷ್ಯ ಎಡವಕ್ಕೆ ಸಾಧ್ಯ ಇಲ್ಲ ಕಶ್ಯಪಣ್ಣ.
ಆಹಾ.
ಯಾವತ್ತಿದ್ರು ನಡೆಯುವ ಮನುಷ್ಯ ಎಡುವುದು ಸಹಜ, ಹಾಡುವ ಮನುಷ್ಯ ತಪ್ಪುದು ಸಹಜ, ಹೌದಿಲ್ಲ?
ಹೌದ. ಹೌದ್.
ಅದಕ್ಕೆ ಕಶ್ಯಪಣ್ಣ ತಪ್ಪನ್ನುವಂಥದ್ದು ತಪ್ಪ ಬದಿಗೆ ಒತ್ತಿ ಒಪ್ಪನ್ನುವಂಥದ್ದು ತಮ್ಮ ಅಂತಃಕರಣದೊಳಗ ಸ್ವೀಕಾರ ಮಾಡ್ಬೇಕಂತ ದೈವದಲ್ಲಿ ಮತ್ತೊಮ್ಮೆ ಬೇಡ್ಕೊಂಡ ಅದಕ್ಕೆ ಇರ್ಲಿ.
ಹೆಂಗ? ಹೌದ. ಮತ್ತೊಮ್ಮೆ ಬೇಡಿಕೊಂಡ. ಹಾ.
ಯಾಕಪ್ಪ ಅಂತಂದ್ರ ಮಹಾತ್ಮರಾದಂಥವ್ರು, ಜ್ಞಾನಿಗಳಾದಂಥವ್ರು, ಬಲ್ಲವರಾದಂಥವ್ರು ಮಾತಿನೊಳಗ ಮಾತಂದು ಹೇಳ್ತಾರ.
ಹೆಂಗ? ಹಾ ಹಾ. ಹೌದಲ್ಲ.
ಹೆಂಗ್ ಹೇಳ್ತಾರ?
ಹೆಂಗ?
ಒಟ್ಟ ಪವರ್ ಕಡಿಮೆ ಆಗೈತೆ ನಿನ್ನೊಳಗ, ಏನ್ ಸೂಜಿ ಬಿಡೋನು?
ಹಂಗೇನಿಲ್ಲ. ಏನ?
ಹೌದಿಲ್ಲ? ಅದಕ್ಕೆ ಇರ್ಲಿ. ಹೆಂಗ ಕೇಳು ಮಹತ್ವರ ಮಾತು ಹೆಂಗ ಕೇಳ್ತಾರ ಕೇಳು.
ಹಾ ಹಾ.
ಅದಕ್ಕೆ ಜಗತ್ತಿನೊಳಗ ಹೆಂಗ ಕೇಳು, ಜಗತ್ತಿನೊಳಗ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ರು ಸಾಹಿತ್ಯ ಸರ್ವರಿಗೂ ಉಳಿದಿಲ್ಲ, ಸರ್ವಜ್ಞ ಅಂತ ಹೇಳ್ಕೊತ ಬಂದಾರ, ಹೌದಿಲ್ಲ?
ಹೌದ. ಹಾ ಹಾ. ಹೌದ್ ಹೌದಲ್ಲ. ಹೌದ್.
ಈ ಜಗತ್ತಿನೊಳಗ ನಾವೇನ್ ಹಾಡಕ ಬಂದೀವಪ್ಪ ಅಂತಂದ್ರ ಅಷ್ಟು ಜ್ಞಾನಿಗಳು ಅಲ್ಲ, ಪಂಡಿತರು ನಾವೇನಲ್ಲ.
ಹಾ ಹಾ. ಹೌದ್
ಅದಕ್ಕೆ ಹಾಡುವರ್ಕಿನ ಕುಂತು ಕೇಳೋರು ಶಾಣರ್ ಬಾಳ ಇರ್ತಾರಂತೆ, ಹೌದಿಲ್ಲ?
ಹೌದ್ ಹೌದಲ್ಲ. ಹೌದ.
ಅದಕ್ಕೆ ಕಶ್ಯಪನ ಇರ್ಲಿ.
ಹೆಂಗ?
ಇನ್ನೊಂದು ಮಾತು ಹೆಂಗ ಬರ್ತೈತಿ?
ಹೆಂಗ?
ಮಾತು ಮಾತಾಡಿದ್ರೆ ಹೆಂಗಾಗಿರ್ಬೇಕು?
ಹೆಂಗ?
ಮಾತ ಅವ್ರಂಗಿರ್ಬಾರ್ದು, ಮಾತ ಇವ್ರಂಗಿರ್ಬಾರ್ದು, ಮಾತಿನೊಳಗ ಯಾರ ಹಂಗು ಇರಬಾರ್ದು ಅಂತ.
ಆಹಾ. ಹೌದ ಹೌದ.
ಹಂಗಿದ್ರೆ ಏನಕ್ಕವು?
ಬಿಡೆ ಅಕ್ಕತಿ.
ಹೌದಿಲ್ಲ?
ಹಂಗೀಸಿ ಮಾತಾಡ್ತಾರ ನೋಡಿ ಇಕ್ಕಟ್ಟ.
ಹೌದಿಲ್ಲ?
ಹಾ ಹಾ.
ಇದ್ರ ಮುಂದೆ ಹೇಳ್ತಾರ ಹೆಂಗ ಕೇಳು, ಮಾತು ಮಾತಿಗೂ ಚಿತ್ತಿರ್ಬೇಕು, ಮಾತಾಡೋರು ಒಂದು ಗಟ್ಟಿರ್ಬೇಕಂತ.
ಏನಂತ? ಹೆಂಗ ಹೇಳ್ರಲ್ಲ? ಹೌದಾ?
ಏನಿರ್ಬೇಕು?
ಗೊತ್ತಾ?
ಗಟ್ಟಿರ್ಬೇಕಂದಿ.
ಹ್ಮ್.
ಮಾತು ಮಾತಿಗೂ ಚಿತ್ತಿರ್ಬೇಕು, ಮಾತಾಡೋರು ಒಂದು ಗಟ್ಟಿರ್ಬೇಕು, ಮೊದಲ ಕುಂತ ಕೇಳೋರ್ಗೆ ಚಿತ್ತಿರ್ಬೇಕಂದಾರ ಅವ್ರು.
ಆಹಾ. ಹೌದ ಹೌದ ಹೌದ್.
ಹೌದಿಲ್ಲ? ಅದಕ್ಕೆ ಇರ್ಲಿ, ದೈವ ಬಹಳ ಶಾಂತತೆ ಕಾಪಾಡ್ರಿ.
ಬರ್ಲಿ. ಹಾ ಹಾ.
ಅದಕ್ಕೆ ಇರ್ಲಿ, ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೆಂಗ? ಹಂಗೇನಿಲ್ಲ.
ಒಂದೀಟು ಹುಡುಗನ ಕಡೆ ಹೋಗೋಣ.
ಹೆಂಗ?
ಹೆಂಗಪ್ಪ ಅಂತಂದ್ರ, ಹುಡುಗ ಬಂದವನ ಏನ ಮಾಡಿದಪ್ಪ ಅಂತಂದ್ರ, ಏನ ಮಾಡ್ಯಾನೋ ಗದಲ ಮಾಡ್ಯಾನ.
ಹೆಂಗ? ಏನ್ ಮಾಡೋಣ? ಆಹಾ.
ಹೌದಿಲ್ಲ?
ಹೌದ.
ಯಾಕಪ್ಪ ಅಂತಂದ್ರ ಆ ಬಹಳ ಚಂದ ಹಾಡ್ತಾರ, ಬಹಳ ಚಂದ ಮಾತಾಡ್ತಾರ, ಬಹಳ ಚಂದ ಕುಣಿದಾಡ್ತಾರ.
ಆಹಾ. ಹೌದ ಹೌದ ಅನ್ನಿಲ್ಲ.
ಹೌದಿಲ್ಲ?
ಹ್ಮ್.
ಆ ಸುರುವಿನ ಸಂದಿಗೆ ಬಂದ ಏನಪ್ಪಾ ಅಂತಂದ್ರ, ನನ್ನ ಹೆಂಡತಿ ಬಂದಾಳ.
ಆಹಾ. ಏನ? ಹ್ಮ್.
ಹೌದಿಲ್ಲ?
ಹೌದ.
ಯಾಕಪ್ಪ ಅಂತಂದ್ರ, ಈ ಹೆಂಡತಿ ಹೆಂಗಪ್ಪ ಅಂತಂದ್ರ, ಶಲ್ಲಿಕೆರೆಗಿಂದ ನಾ ಬಂದೀನಿ, ಆ ಜಾಗ್ನೂರಿಂದ ಅವು ಬಂದಾನ.
ಹೆಂಗ? ಆಹಾ. ಆಹಾ. ಹೌದ್ ಹೌದಲ್ಲ.
ಹೌದಿಲ್ಲ?
ಹೌದ್.
ಇವ್ರಿಗೆ ನಮ್ಗೆ ಹಾಡ್ಕಿ ಕೊಡಕತ್ತಿ ಎಷ್ಟು ದಿನ ಆತು. ಆ ಮತ್ತೆ ಇವರು ಹುಡುಗಿದು ಡಿಸ್ಟಿಕ್ಕು ಗೊತ್ತಿಲ್ಲ, ತಾಲೂಕು ಗೊತ್ತಿಲ್ಲ, ಮತ್ತ ಅದು ಗೊತ್ತಾಗ್ಲ ಅಂತೇಳಿ ಬೋರ್ಡ್ ಕಟ್ಕೊಂಡ್ ಬಂದೀವಿ.
ಆಹಾ. ಹೌದ್. ಹಂಗೇನಿಲ್ಲ. ಆಹಾ.
ಹೌದಿಲ್ಲ?
ಮಾ
ಬಾಗಲಕೋಟೆ ಜಿಲ್ಲಾ ಅಂತ ಮುಧೋಳ ತಾಲೂಕು ಅಂತ.
ಏನ್ ಮರ್ತಾರ್ಬೇಕ.
ಹೌದಿಲ್ಲ?
ಆಹಾ.
ಅದಕ್ಕೊಂದಿಟ್ಟ ಕಿವಿಯ ನಳ್ಳಿ ತೆಗೆದೋಗಿರಿ ಅದನ್ನ.
ಹೌದ.
ಹೆಂಗ ಕೇಳು, ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ ಎರಡು ಒಂದ ನಮ್ಮ.
ಹೆಂಗ ಹೇಳ? ಎರಡು ಒಂದ ನಿಮ್ಮ. ಹೌದ.
ಹೌದಿಲ್ಲ?
ಆಹಾ.
ಒಟ್ಟ ಬೇರೆ ಆಗಂಗಿಲ್ಲ ಅವು.
ಹೌದ್ ಹೌದನ್ನಿಲ್ಲ.
ಅದಕ್ಕೆ ಇರ್ಲಿ.
ಹೆಂಗ?
ಆ ಹೆಂಡತಿ ಅಂದ್ರ ಅವರು ಹೆಂಡತಿ ಹೆಂಗ ಕೇಳು, ಈ ಶಳ್ಳಿಕೇರಿ ಹೆಂಡತಿ ಜೋಡಿ ಬಾಯ ಮಾಡ್ಬೇಕಾದ್ರೆ ನಿನ್ನ ಏನೋ ದೋತ್ರ ಖರ್ಚು ಬಹಳ ಪಚ್ಚ ಬೇಕ.
ಹಾ ಹಾ. ಹೆಂಗ? ಹಾ ಹಾ. ಹೌದ್ ಹೌದನ್ನಿಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಮುಂದಿನ ಪಾಳಕ್ಕೆ ಬಂದು ಹುಡುಗಿ ಜೋಡಿ ಹೆಂಗ ಬಾಯ ಮಾಡ್ತಿ ನೋಡು, ಅದೇ ರೀತಿ ಮುಂದೆ ನಾವು ಗಾಡಿ ಬಿಡೋಣ.
ಹಾ. ಹಾ ಹಾ. ಹೌದಲ್ಲ.
ಅದಕ್ಕೆ ಇವತ್ತು ಹೆಣ್ಣು ಮಕ್ಕಳು ಬಹಳ ಚಂದ ಕೂಡ ಕಶ್ಯಪಣ್ಣ, ಇತ್ತಾಗ ತಂದೆ ಬಳಗು ಬಹಳ ಚಂದ ಕೂಡ ಐತಿ.
ಹೌದ್ ಹೌದ. ಹೌದ.
ಆ ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದಿವಪ್ಪ ಅಂತಂದ್ರ ಈ ಜಗತ್ತಿನೊಳಗ ಹೆಂಗ ಬಾಳಿ ಬದುಕಿದ್ರ ಮುಕ್ತಿ ಸಿಗುತ್ತದ.
ಹಾ ಹಾ. ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕ ಹೆಣ್ಣಾಗಿ ಹುಟ್ಟಿಂದ ಗಂಡನ ಮನೆಯೊಳಗ ಹೆಂಗ ಬಾಳೆ ಮಾಡ್ಬೇಕನ್ನೋದು
ಹಾ ಹಾ. ಹೆಂಗ ನಡ್ಕೋಬೇಕನ್ನೋದು.
ನಾಲ್ಕೇ ನೋಡಿ ಸತ್ಯ ಸುಂದರ ಛಲವನ್ನ ಹಾಡೋಣ.
ಹೌದಲ್ಲ.
ಅದಕ್ಕೆ ಮುಂದಿನ ಪಾಳಕ್ಕೆ ಬಂದ ನನ್ನ ಗಂಡ ಆವ ಹೆಂಡತಿ ಒಳಗ ಹೆಂಡತಿ ಜೋಡಿ ಹೆಂಗ ಬಾಳೆ ಮಾಡಿ ಹೆಂಗ ಮುಕ್ತಿ ಪಡ್ಕೋಬೇಕನ್ನೋದು ಮುಂದಿನ ಪಾಳಕ್ಕೆ ಬಂದು ನಮ್ಮ ಗಂಡ ಸಾಡ್ತಾನೆ.
ಹಾ. ಹೌದ್. ಹಾ. ಹೌದ್ ಹೌದಲ್ಲ.
ಹೌದಿಲ್ಲ?
ಹೌದ್.
ಅದಕ್ಕೆ ಸತ್ಯ ಸುಂದರ ಚಾಲ ಹೆಂಗ ಕೇಳು,
ಹೆಂಗ ಹೇಳ್ರಲ್ಲ?
ಡಗ್ಗ ಹಿಡ್ಕೊಯಪ್ಪ ನೀ.